ಹಾಯ್, ಹಲೋ, ನಮಸ್ಕಾರ. ಬನ್ನಿ ಮಾತಾಡ್ಕೊಳ್ತಾ ಹೋಗೋಣ. ಕನ್ನಡ ಬಿಗ್ ಬಾಸ್ ಅಲ್ಲಿ ದಿನೇ ದಿನೇ ಕಾವೇರ್ತಾ ಇದೆ, ರಂಗೇರ್ತಾ ಇದೆ ನಮ್ಮ ಕಂಟೆಸ್ಟೆಂಟ್ಗಳ ಹವ. ಈಗ ಬಿಗ್ ಬಾಸ್ಗೆ ತಲೆನೋವು ಆಗ್ಬಿಟ್ಟತಿ. ಏನಂದ್ರೆ ಒಬ್ರಿಗೊಬ್ರು ಅಂಟ್ಕೊಂಡ್ಬಿಟ್ಟಿದ್ದಾರೆ. ಯಾರೊಬ್ರು ಕೂಡ ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಬರ್ತಾ ಇಲ್ಲ. ಎಲ್ಲಿ ಒಬ್ಬರನ್ನ ತೆಗೆದುಬಿಟ್ರೆ ಇನ್ನೊಬ್ರು ವೀಕ್ ಆಗ್ಬಿಡ್ತಾರೋ ಅನ್ನೋ ಸಮಸ್ಯೆ. ಅದ್ರ ಜೊತೆಗೆ ಇನ್ನು 3-4 ವಾರ ಬೇರೆ ಇದೆ. ಅಲ್ಲಿವರೆಗೂ ಮೇಂಟೈನ್ ಮಾಡೋದು ಹೆಂಗೆ? ಅದು ಒಳ್ಳೊಳ್ಳೆ ಕ್ಯಾಂಡಿಡೇಟ್ಗಳೇ ಅವ್ರ ಜೊತೆಗೆ ತಗ್ಲಾಕೊಂಡ್ಬಿಟ್ಟಿದ್ದಾರೆ. ಅದು ಪ್ರೀತಿನೋ ಅಥವಾ ಅಟ್ಯಾಚ್ಮೆಂಟೋ ಗೆಳೆತನನೋ ಮತ್ತೊಂದೋ ಮಗದೊಂದೋ ಅದು ಬೇರೆ ವಿಚಾರ. ಹಿಂಗಾಗಿ ಬಿಗ್ ಬಾಸು ಏನೇ ಮಾಡಿ ಏನಾರ ಮಾಡಿ ಇವ್ರನ್ನ ಅಗಲಿಸ್ಬೇಕು, ಇವರು ಸ್ಟ್ರಾಂಗ್ ಆಗಿ ಏನು ಸಪೋರ್ಟ್ ಇಲ್ದೇನೆ ತಾವೊಬ್ಬರು ನಿಂತು ಆಟ ಆಡಬೇಕು ಅನ್ನೋ ಪ್ರಯತ್ನವನ್ನು ಅವರು ಮಾಡ್ತಾ ಇದ್ದಾರೆ. ಆದರೆ ಮನೆ ಒಳಗಿರೋರು ಯಾರೂ ಆ ಪ್ರಯತ್ನದಲ್ಲಿ ತೊಡಗಿಲ್ಲ. ಈಗ ಏನಾಗಿದೆ, ಇವರಲ್ಲಿ ಯಾರನ್ನಾದರೂ ಒಬ್ಬರನ್ನ ಮನೆ ಕಳಿಸಿದ್ರೆ ಇನ್ನೊಬ್ರು ಸ್ಟ್ರಾಂಗ್ ಕ್ಯಾಂಡಿಡೇಟ್ ವೀಕ್ ಆಗ್ಬಿಡ್ತಾರೆ. ಫಾರ್ ಎಕ್ಸಾಂಪಲ್ ನೀವು ತಗೊಳ್ಳಿ, ಧನರಾಜ್ ಅವ್ರನ್ನ ಮನೆಗೇನಾದರೂ ಕಳಿಸಿದ್ರೆ ನಮ್ಮ ಹನುಮಂತು ಅವರು ಫುಲ್ ಡಲ್ ಆಗ್ಬಿಡ್ತಾರೆ. ಇನ್ನು 3 ವಾರ ಬೇರೆ ಬಿಗ್ ಬಾಸ್ ಇದೆ, ಅಲ್ಲಿವರೆಗೂ ತಳ್ಳೋದಂಗೆ. ಈ ಕಡೆ ಭವ್ಯ ಅವ್ರನ್ನ ಏನಾದರೂ ಮನೆ ಕಳಿಸ್ಬಿಟ್ರೆ ನಮ್ಮ ತ್ರಿವಿಕ್ರಮ್ ಅವರು ತ್ರಿಭವ್ಯ ಅವರಿಂದ ಸ್ವಲ್ಪ ವೀಕ್ ಆಗ್ಬಿಡ್ತಾರೆ. ಹಾಗಾಗಿ ಅವರು ಬೇರೆ ಗೆಲ್ಲೋ ಕ್ಯಾಂಡಿಡೇಟು, ಅವರೇ ಇಲ್ಲ ಅಂದ್ರೆ ಬಿಗ್ ಬಾಸ್ ನಡೆಯತ್ತೆ? ಸಾಧ್ಯವೇ ಇಲ್ಲ. ಇನ್ನು ಈ ಕಡೆ ಗೌತಮಿ ಅವರನ್ನ ಏನಾದರೂ ಮನೆಗೆ ಕಳ್ಸೋಣ ಅಂತ ನಾವು ಟ್ರೈ ಮಾಡೋಣ ಅಂತ ನೋಡಿದ್ರೆ ಬಿಗ್ ಬಾಸ್ನವರು ಈ ಕಡೆ ಮಂಜಣ್ಣ ವೀಕ್ ಆಗ್ಬಿಡ್ತಾರೆ. ಒಂದಷ್ಟು ಹವಾ ಇರೋದೇ ಮಂಜಣ್ಣನಿಂದ. ಯಾಕಂದ್ರೆ ಅವಾಗ ಅವಾಗ ಗೌತಮಿ ಹಿಂದಿಂದ ಅಡ್ಡಾಡಿ ಗೌತಮಿನೂ ಉಳ್ಕೊಂಡ್ರು, ಮಂಜಣ್ಣ ಅಂತೂ ಫಸ್ಟಿಂದ ಚೆನ್ನಾಗಿ ಆಡ್ತಾ ಇದ್ರು, ಅದು ಬೇರೆ ವಿಚಾರ. ಹಿಂಗಾಗಿ ಗೂಡಿಗೇನಾದ್ರೂ ಕೈ ಹಾಕಕ್ಕೆ ಹೋದ್ರೆ ಬಲು ಸಮಸ್ಯೆ ಆಗ್ಬಿಟ್ಟಿದೆ ನಮ್ಮ ಬಿಗ್ ಬಾಸ್ಗೆ. ಅದರ ಜೊತೆಗೆ ಇನ್ನೊಂದು 3 ಜನ ಉಳ್ಕೊಂಡಿದ್ದಾರೆ. ಯಾರ್ಯಾರು? ನಮ್ಮ ಚೈತ್ರಕ್ಕ, ರಜತ್ ಅವರು, ಜೊತೆಗೆ ಮೋಕ್ಷಿತ ಅವರು. ಈಗ ಸಮಸ್ಯೆ ಏನಾಗ್ಬಿಟ್ಟಿದೆ, ಚೈತ್ರ ಅವ್ರನ್ನ ಈಸಿಯಾಗಿ ತೆಗೆದು ಬಿಡ್ಬೋದು, ಅವ್ರನ್ನ ತೆಗೆಯೋದು ನೆಕ್ಸ್ಟ್ ಕೂಡ. ಬಟ್ ತೆಗೆದ್ರೆ ಹೊರಗಡೆ ಎಲ್ಲ ಚೈತ್ರಕ್ಕನ ಹವಾ ಜಾಸ್ತಿ ಇದೆ. ಯಾವ ಥರ ಪಾಸಿಟಿವ್ ಆಗಲ್ಲ, ನೆಗೆಟಿವ್ ಆಗಿ ಟ್ರೋಲ್ ಮಾಡ್ಕೊಂತ ಒಂದಷ್ಟು ಹ ಹ ಹು ಅನ್ಕೊಂಡು ಮೀಮ್ಸ್ ಎಲ್ಲ ನೋಡಿದ್ರಲ್ಲ, ಸುದೀಪ್ ಸರ್ ಅವರೆಲ್ಲ ತೋರ್ಸಿದ್ರಲ್ಲ ಮೊನ್ನೆ. ಹಾಗಾಗಿ ಆ ಥರದ ಹವಾ ಚೈತ್ರ ಅವರಿಂದ ಜಾಸ್ತಿ ಇರೋದ್ರಿಂದ ಚೈತ್ರ ಅವ್ರನ್ನ ಮುಟ್ಟಕ್ಕೆ ಸ್ವಲ್ಪ ಭಯ ಪಡ್ತಾ ಇದ್ದಾರೆ. ಬಟ್ ಅನಿವಾರ್ಯತೆ ಬಂದರೆ ಅವ್ರನ್ನ ತೆಗೆಯೋದು ಅದು ಬೇರೆ ವಿಚಾರ. ಅದರ ಜೊತೆಗೆ ನಮ್ಮ ರಜತ್ ಅವರು ಗುಂಡು ಬೇರೆ ಹೊಡೆಸ್ಕೊಂಡ್ಬಿಟ್ಟಿದ್ದಾರೆ. ನಾವು ಬಿಗ್ ಬಾಸ್ನ ಇತಿಹಾಸದಲ್ಲಿ ನೋಡಿದೀವಿ, ಯಾರ್ಯಾರು ಗುಂಡು ಹೊಡೆಸ್ಕೊಳ್ತಾರೋ ಅವರು ಫೈನಲ್ನ ಕೊನೆಯ ವಾರದವರೆಗೂ 99% ಬರುವಂಥ ಚಾನ್ಸಸ್ ಇದೆ. ಅದರ ಜೊತೆಗೆ ರಜತ್ ಅವರು ಅಲ್ಲೊಂಚೂರು ಇಲ್ಲೊಂಚೂರು ಹವಾ ಮೇಂಟೈನ್ ಮಾಡ್ತಾ ಇದ್ದಾರೆ. ಅವ್ರದ್ದು ಅಲ್ಲಲ್ಲಿ ಹವಾ ಹೋಗ್ತಾ ಇದೆ, ಅದು ಬೇರೆ ವಿಚಾರ ಅನ್ಕೊಳ್ಳಿ. ಆದರೂ ಕೂಡ ಹವಾ ಮೇಂಟೈನ್ ಮಾಡ್ತಾ ಇದ್ದಾರೆ. ಒಂದಷ್ಟು ಜನ ರಜತ್ ಅವರಿಗೆ ಸಪೋರ್ಟ್ ಇದೆ. ಈ ಕಡೆ ಮೋಕ್ಷಿತ ಅವ್ರನ್ನ ಈಸಿಯಾಗಿ ತೆಗೆದು ಬಿಡ್ಬೋದು ಬಿಗ್ ಬಾಸು ಯೋಚನೆ ಮಾಡ್ಲಾರ್ದಂಗೆ. ಆದ್ರೆ ಸಮಸ್ಯೆ ಏನಾಗ್ಬಿಟ್ಟಿದೆ, ಯಾವ ಡಲ್ ಕ್ಯಾಂಡಿಡೇಟ್ಗಳು ಒಳಗಿದಾರೋ ಅವರು ಒಂದು ರೀತಿನಲ್ಲಿ ಡಿಪೆಂಡ್ ಆಗಿದ್ದಾರೋ ಅವರಿಗೆ ಜನರ ಸಪೋರ್ಟ್ ಇಲ್ಲ.
ಆದರೆ ಮೋಕ್ಷಿತ ಅಂತವರಿಗೆ ಜನ ವೋಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ಸಂದಿಗ್ಧ ಪರಿಸ್ಥಿತಿನಲ್ಲಿ ಬಂದು ಸಿಗಾಕೊಂಡ್ಬಿಟ್ಟಿದೆ ಬಿಗ್ ಬಾಸ್. ಈಗ ಮೋಕ್ಷಿತ ಅವ್ರನ್ನ ತೆಗೆದ್ರೆ ಜನಕ್ಕೆ ಇಷ್ಟ ಆಗಲ್ಲ, ಯಾಕಂದ್ರೆ ಜನ ವೋಟ್ ಹಾಕ್ತಾ ಇದ್ದಾರೆ. ಈ ಕಡೆ ಗೌತಮಿ ಅವ್ರನ್ನ ತೆಗೆದ್ರೆ ನಮ್ಮ ಮಂಜಣ್ಣ ವೀಕು, ಆ ಕಡೆ ನಮ್ಮ ಧನು ಅವ್ರನ್ನ ತೆಗೆದ್ರೆ ನಮ್ಮ ಹನುಮಂತು ವೀಕು, ಅದರ ಜೊತೆಗೆ ನಮ್ಮ ಭವ್ಯ ಅವ್ರನ್ನ ತೆಗೆದ್ರೆ ನಮ್ಮ ತ್ರಿವಿಕ್ರಮ್ ಅವರು ಸ್ವಲ್ಪ ಡಲ್ ಆಗ್ಬಿಡ್ತಾರೆ. ಹಿಂಗಾಯ್ತಲ್ಲ ಹಂಗಾಯ್ತಲ್ಲ, ಅವ್ರು ಬೇರೆ ಹೆಂಗೆ ಯಾರ್ಯಾರನ್ನ ಮನೆಗೆ ಕಳಿಸ್ತಾರೆ, ಯಾಕೆ ಮನೆಗೆ ಕಳಿಸಿದ್ರು ಅನ್ನೋದ್ರ ಮೇಲೆ ಒಂದಷ್ಟು ಪ್ಲಾನ್ ಮಾಡಿ ಆಟ ಆಡುವಂಥ ವ್ಯಕ್ತಿ. ಹಿಂಗಿರುವಾಗ ಯಾರನ್ನ ಮನೆ ಕಳಿಸೋದು ಅನ್ನೋ ಗೊಂದಲದಲ್ಲಿ ಈ ವಾರ ಬಿಗ್ ಬಾಸ್ನವರು ಯಾರಿಗೂ ಮನೆ ಕಳಿಸಿಲ್ಲ. ನನ್ನ ಪ್ರಕಾರ ಈ ಹಿಟ್ ಲಿಸ್ಟಲ್ಲಿ ಮುಂದಿನ ವಾರದಲ್ಲಿ ಹೋಗುವಂಥ ಕ್ಯಾಂಡಿಡೇಟ್ಗಳಲ್ಲಿ ಯಾರಿರಬಹುದು ಅಂತಂದ್ರೆ ಮೋಕ್ಷಿತ, ಚೈತ್ರ, ಗೌತಮಿ ಈ ಮೂರು ಜನ ಅಂತೂ ಮೇ ಬಿ ಆದಷ್ಟು ಬೇಗ ಮನೆಯಿಂದ ಆಚೆ ಹೋಗುವಂಥ ಎಲ್ಲ ಲಕ್ಷಣಗಳು ಇದೆ. ಬಟ್ ಸಂದಿಗ್ಧ ಪರಿಸ್ಥಿತಿ, ಒಂದೆರಡು ವಾರ ತಳ್ಳಿಬಿಡೋಣ, ಅಲ್ಲಿಗೆ ಫಿನಾಲೆ ಹತ್ರ ಬರುತ್ತೆ. ಫಿನಾಲೆ ಹತ್ರ ಬಂದಾಗ ಜನ ಒಂದಷ್ಟು ಕ್ಯೂರಿಯಾಸಿಟಿಯಿಂದ ನೋಡ್ತಾರೆ ಅನ್ನೋ ಕಾರಣಕ್ಕೆ ತಳ್ತಾ ಇದ್ದಾರೆ, ತಳ್ತಾ ಇದ್ದಾರೆ, ತಳ್ತಾನೇ ಇದ್ದಾರೆ. ನೋಡೋಣ, ಈ ಮೂರು ಜನರಲ್ಲೇ ಮೇ ಬಿ ನನ್ನ ಪ್ರಕಾರ ಆಚೆ ಹೋಗುವಂಥ ಕ್ಯಾಂಡಿಡೇಟ್ಗಳಂತೂ 100% ಸಿದ್ಧ ಅಂತ ನಾನು ಅಂದ್ಕೊಂಡಿದ್ದೀನಿ. ಈ ವಿಚಾರದ ಬಗ್ಗೆ ನಿಮಗೇನನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ಯಾರು ಮನೆಯಿಂದ ಆಚೆ ಹೋಗಬಹುದು ಅನ್ನೋದು ನಿಮಗೆ ಏನನ್ಸುತ್ತೆ ತಿಳಿಸಿ. ಅದರ ಜೊತೆಗೆ ವಿನ್ನಿಂಗ್ ಕ್ಯಾಂಡಿಡೇಟ್ಗಳಲ್ಲಂತೂ ಕಾಂಪಿಟೇಷನ್ ಇಲ್ಲ. ನಮ್ಮ ಹನುಮಂತು ಮತ್ತು ತ್ರಿವಿಕ್ರಮ್ ಇವರಿಬ್ಬರನ್ನ ಬಿಟ್ಟರೆ ಇನ್ಯಾರೂ ಕೂಡ ಮೇಲಕ್ಕೆ ಹೋಗ್ತಾ ಇಲ್ಲ. ಅದಂತೂ ಶತಸಿದ್ಧ. ಅದು ಹಾಗೆ ಆಗೋದು ಕೂಡ. ಅದು ಬಿಗ್ ಬಾಸಿಗೆ ಕೆಲವೊಂದು ಸಾರಿ ಇಷ್ಟ ಆಗಲ್ಲ. ಓಕೆ, ನೋಡೋಣ ಏನೇನು ಮಾಡ್ತಾರೆ ಈ ವಾರ, ಯಾರು ಹೋಗ್ಬೋದು ನಿಮ್ಮ ಪ್ರಕಾರ ಅನ್ನೋದನ್ನ ನೀವು ಕಮೆಂಟ್ ಮಾಡಿ ತಿಳಿಸಿ. ಇಲ್ಲಿವರೆಗೂ ಬಂದಿದ್ದೀರಿ, ವಿಡಿಯೋನ ನೋಡಿದ್ದೀರಿ, ಮತ್ತೆ ಮತ್ತೆ ಸಿಗ್ತಾ ಇರೋಣ. ಅಲ್ಲಿವರೆಗೂ tata, bye bye, see you, ನಮಸ್ಕಾರ ಕರ್ನಾಟಕ.